ಕೇಳವ್ವ ನಾನೊಂದು ಕನಸ ಕಂಡೆ. ಅಕ್ಕಮಹಾದೇವಿ ವಚನಕಾರ್ತಿಯ ಪರಿಚಯ. ಅಕ್ಕಮಹಾದೇವಿ ಶಿವಮೊಗ್ಗ ಜಿಲ್ಲೆಯ ಉಡುತಡಿ ಗ್ರಾಮದಲ್ಲಿ ಕ್ರಿಸ್ತ ಶಕ 1130ರಲ್ಲಿ ಜನಿಸಿದರು. ತಂದೆ ನಿರ್ಮಲಶೆಟ್ಟಿ, ತಾಯಿ ಸುಮತಿ. ಕನ್ನಡದ ಮೊದಲ ಕವಯಿತ್ರಿ ಎಂದು ಕರೆಯಲ್ಪಡುವ ಅಕ್ಕಮಹಾದೇವಿ ಚನ್ನಮಲ್ಲಿಕಾರ್ಜುನ ಎನ್ನುವ ಅಂಕಿತನಾಮದಿಂದ ವಚನಗಳನ್ನು ರಚಿಸಿದಳು. ಅನುಭಾವ ಪೂರ್ಣವಾದ ವೈಚಾರಿಕತೆಯಿಂದ ಕೂಡಿದ ಅಕ್ಕಮಹಾದೇವಿಯ ವಚನಗಳು ಮೌಖಿಕವಾದವುಗಳಾಗಿವೆ. ಕನ್ನಡ ನಾಡಿನ ಮಹಿಳಾ ಲೋಕಕ್ಕೆ ಆದರ್ಶದ ದಿವ್ಯ ಸಂಕೇತರಾಗಿರುವ ಅಕ್ಕಮಹಾದೇವಿ ವಚನಕಾರ್ತಿ ಅಷ್ಟೇ ಅಲ್ಲದೆ ಮಹಾಶಿವಶರಣೆಯಾಗಿ, ವೈರಾಗ್ಯ ನಿಧಿಯಾಗಿ, ಸ್ವಾಭಿಮಾನದ ಪ್ರತೀಕವಾಗಿ, ಸಮಾನತೆಯ ರೂಪಕವಾಗಿ, ಮಹಿಳಾ ಸಂವೇದನೆಯ ಪ್ರತಿಪಾದಕಿಯಾಗಿ, ಸಾಂಪ್ರದಾಯಿಕ ಸಮಾಜದ ನಿಯಮಗಳನ್ನು ಬದಿಗಿಟ್ಟು ಸಾಮಾಜಿಕ ವ್ಯವಸ್ಥೆ ಮತ್ತು ರಾಜಪ್ರಭುತ್ವಗಳನ್ನು ಧಿಕ್ಕರಿಸಿದಳು. ಚಿಕ್ಕ ವಯಸ್ಸಿನಲ್ಲಿಯೇ ಲೌಕಿಕ ಸುಖಗಳನ್ನು ತ್ಯಜಿಸಿ ಚನ್ನಮಲ್ಲಿಕಾರ್ಜುನನನ್ನು ತನ್ನ ಅತೀಂದ್ರಿಯ ಸಂಗಾತಿಯನ್ನಾಗಿ ಸ್ವೀಕರಿಸಿದ ಅಕ್ಕಮಹಾದೇವಿ ಸ್ವಾಭಿಮಾನ ಮತ್ತು ಆತ್ಮಶುದ್ಧಿಯ ವಿಚಾರಗಳನ್ನು ಪ್ರಚುರಪಡಿಸಿದಳು. ಜೊತೆಗೆ ಕವಿ ಹೃದಯದ ಅಕ್ಕಮಹಾದೇವಿ ಯೋಗಾಂಗ ತ್ರಿವಿಧಿ ಎನ್ನುವ ಕೃತಿಯನ್ನು ತ್ರಿಪದಿ ಛಂದಸ್ಸಿನಲ್ಲಿ ರಚಿಸಿದ್ದಾಳೆ. ವಚನದ ಕುರಿತು 12ನೆಯ ಶತಮಾನದ ಶರಣ ಚಳವಳಿಯಲ್ಲಿ ಕಂಡುಬರುವ ಅಕ್ಕಮಹಾದೇವಿ ಕನ್ನಡ ಸಾಹಿತ್ಯ ಕಂಡ ವಿಶಿಷ್ಟ ವಚನಕಾರ್ತಿ. ಆಕೆ ಬರೆದ ವಚನ, ವಚನೇತರ ಸಾಹಿತ್ಯದ ಕುರಿತು ಚರ್ಚೆ ಬಂದ ಆಯಾಮವಾದರೆ ಆಕೆಯ ಜೀವನ ಮತ್ತು ಆಕೆಯ ಸಾಹಿತ್ಯವನ್ನು ಕುರಿತು ಬಂದ ಸಾಹಿತ್ಯದ ಹರಿಹಾರಣ ಅಕ್ಕಮಹಾದೇವಿಯ ರಗಳೆಯಿಂದ ಹಿಡಿದು ಆಧುನಿಕ ಸಾಹಿತ್ಯದ ಕಾವ್ಯ, ಕವನ, ಕಥೆ, ಕಾದಂಬರಿಗಳವರೆಗೂ ಅತ್ಯನೇಕರನ್ನು, ಓದುವ ಬಳಗವನ್ನು, ಭಕ್ತರನ್ನು, ಆಧ್ಯಾತ್ಮಿಕ ಜೀವನವನ್ನು ಸೆಳೆದ ಅಕ್ಕಮಹಾದೇವಿ ಮಹಿಳಾವಾದಿಗಳ, ಮನೋವಿಜ್ಞಾನಿಗಳ, ಸಮಾಜವಿಜ್ಞಾನಿಗಳ, ಭಾಷಾವಿಜ್ಞಾನಿಗಳ ಗಮನ ಸೆಳೆದಿದ್ದಾಳೆ. ಇಹದಲ್ಲಿದ್ದು ಪರದ ಚನ್ನಮಲ್ಲಿಕಾರ್ಜುನನನ್ನೇ ತನಗೆ ಪತಿಯೆಂದು ಸಾರಿದ ಅಕ್ಕಮಹಾದೇವಿ ಅನೇಕ ನೆಲೆಗಳಲ್ಲಿ ಅಧ್ಯಯನ ಯೋಗ್ಯಳು. ಮಹಿಳೆಯರಿಗೆ ಬೇಕಾದ ದಿಟ್ಟತನ, ಜನಕ್ಕೆ ಸಾಕ್ಷಿ ಪ್ರೇರಣೆಯಂತಿರುವ ಅಕ್ಕಮಹಾದೇವಿ ತನ್ನ ವಚನಗಳ ಮೂಲಕ ಸಮಾಜದ ಎಲ್ಲ ಆಯಾಮಗಳನ್ನು ಸ್ವಪಜೀವಿಸಿದ್ದಾಳೆ. ಆದರೆ ಆಕೆಯ ವಚನಗಳಲ್ಲಿ ಬಹು ಮುಖ್ಯವಾಗಿ ಕಾಣುವುದು ಚನ್ನಮಲ್ಲಿಕಾರ್ಜುನನೆಡೆಗಿನ ಹಂಬಲ. ವಿರಹ. ಚನ್ನಮಲ್ಲಿಕಾರ್ಜುನ ಆತ್ಮಸಂಗಾತಕ್ಕೆ ನೀನೇ ನನಗುಂಟು ಚನ್ನಮಲ್ಲಿಕಾರ್ಜುನ ದೇವರ ದೇವರ ಕೂಡುವ ಕೂಟವ ನಾನೆಂದೆರಿದೆ ಮರೆದೆ ಕಾಣವ್ವ ಇನ್ನೊಡೆಯ ಚನ್ನಮಲ್ಲಿಕಾರ್ಜುನಯ್ಯನನ್ನು ಹಲವು ಜಂಗಗಳ ಕೂಡಿದ್ದರೇನು ತನ್ನ ಪರಿ ಬೇರೆ ಚನ್ನಮಲ್ಲಿಕಾರ್ಜುನ ಗಂಡನೆನಗೆ ಬಲುಹನೆನ ಬಣಪೆನವ್ವ ಅಂಗ ಮನ ಭಾವವೊಲಿದ ಕಾರಣ ಕಾಯ ಅಕಾಯವಾಯಿತು ನನ್ನ ಅಕಾಯದ ಸುಖದ ಲಿಂಗ ಭೋಗಿಸುವವಳಾಗಿ ಶರಣಸತಿ ಲಿಂಗಪತಿಯಾದೆನು ಇದು ಕಾರಣ ಚನ್ನಮಲ್ಲಿಕಾರ್ಜುನಯ್ಯನೆಂದು ಗಂಡನ ಒಳಹೊಕ್ಕು ಬೆರೆಸಿದನು. ಹರನೇ ನಿನಗೆ ಗಂಡನಾಗಬೇಕೆಂದು ಅನಂತಕಾಲ ತಪಸ್ಸಿದೆ ನೋಡಾ ಎಂದೆಂದೂ ಬಿಡದ ಬಾಳುವೆಗೆ ಕೊಟ್ಟರೇನು ಚನ್ನಮಲ್ಲಿಕಾರ್ಜುನಯ್ಯನಿಗೆ ಪಚ್ಚೆಯ ನೆಲಗಟ್ಟು ಕನಕದ ತೋರಣ ಕಂಕಣ ಕೈದಾರಣಗಟ್ಟಿ ಸ್ಥಿರಸೇಸೆಯಿಟ್ಟು ಚನ್ನಮಲ್ಲಿಕಾರ್ಜುನರೆಂಬ ಗಂಡನಿಗ್ ಮದುವೆಯ ಮಾಡಿದರು ಚನ್ನಮಲ್ಲಿಕಾರ್ಜುನಯ್ಯನೇ ಗಂಡನೆನಗೆ ಆನು ಆ ಚನ್ನಮಲ್ಲಿಕಾರ್ಜುನನಿಗೆ ಮದುವಳಿಗಿ. ಇಂತಹ ಚನ್ನಮಲ್ಲಿಕಾರ್ಜುನನನ್ನೇ ಮದುವಣಿಗ ಆನು ಮದುವಣಿಗಿ ಕೇಳತಾಯೆ ಮಲ್ಲಿಕಾರ್ಜುನ ಗಂಡನಾದ ಬಳಿಕ ಮಿಕ್ಕಿನ ಲೋಕದ ಗಂಡರೆನಗೆ ಸಂಬಂಧವಿಲ್ಲವಯ್ಯ ಕಂಡ ಕಂಡ ಠಾವಿನಲ್ಲಿ ಮನ ಬೆಂದೊಡೆ ಗಂಡ ಚನ್ನಮಲ್ಲಿಕಾರ್ಜುನನೆಂತೊಲಿವನಯ್ಯ ಚನ್ನಮಲ್ಲಿಕಾರ್ಜುನ ಚೆಲುವ ಗಂಡನೆನಗೆ ಈ ಸಾವಕೊಡುವ ಗಂಡರೆನೊಯ್ದು ಒಳೆಯೊಳಗಿಕ್ಕು ತಾಯೆ ಚನ್ನಮಲ್ಲಿಕಾರ್ಜುನನಲ್ಲದ ಮಿಕ್ಕಿನ ಪುರುಷನು ನಮಗಾಗದ ಮೊರೆ ನೋಡಣ್ಣ ಕರ ಚೆಲುವು ಶ್ರೀಶೈಲ ಚನ್ನಮಲ್ಲಿಕಾರ್ಜುನನ ಸಜ್ಜನದ ಗಂಡನ ಮಾಡಿಕೊಂಡಬೇನು. ಈ ಎಲ್ಲ ವಚನಗಳಲ್ಲಿಯೂ ಅಕ್ಕಮಹಾದೇವಿಯು ಚನ್ನಮಲ್ಲಿಕಾರ್ಜುನನನ್ನು ಪತಿಯಾಗಿ ಭಾವಿಸಿ ಹಂಬಲಿಸುವುದನ್ನು ಕಂಡರೆ, ಇನ್ನು ಕೇವಲ ವಚನಗಳಲ್ಲಿ ಅವನನ್ನು ಆತ್ಮಸಂಗಾತಿ, ಸುಖ ದೇವನಾಗಿ ಗುರುತಿಸುತ್ತಾ ಅವನಿಗಾಗಿ ಪರಿತಪಿಸುತ್ತಾಳೆ. ಅಂತಹದೇ ಚನ್ನಮಲ್ಲಿಕಾರ್ಜುನನೆಡೆಗಿನ ದಿವ್ಯಭಾವ ಆತ್ಮದಲ್ಲಿ ಮತ್ತೆ ಮತ್ತೆ ಅಂಕುರಿಸುತ್ತಾ ಅವಳನ್ನು ಮತ್ತಷ್ಟು ತನ್ಮಯಳಾಗುವಂತೆ ಮಾಡುತ್ತದೆ. ಕನಸಿನ ರೂಪ ತಾಳುತ್ತದೆ. ಆ ಕನಸಿನಲ್ಲಿ ಎಲ್ಲವೂ ಶುಭ ಸೂಚಕಗಳೇ. ಮಂಗಳಕರ ಸಾಮಗ್ರಿಗಳೇ ಕನಸಿನಲ್ಲಿ ಕಾಣಿಸಿಕೊಂಡರು ಗೊರವ. ಹೀಗೆಯೇ ಸಾಗುವ ಈ ಪಟ್ಟದ ವಚನ ಸಾಹಿತ್ಯಿಕ ದೃಷ್ಟಿಯಿಂದ, ಕಲಾವಂತಿಕೆಯ ದೃಷ್ಟಿಯಿಂದ ಅಕ್ಕಮಹಾದೇವಿಯ ಅನೇಕ ಶ್ರೇಷ್ಠವಚನಗಳಲ್ಲಿ ಇದೂ ಒಂದೆನ್ನಬಹುದು. ಕೈಗೆಟಕದ ಮಲ್ಲಿಕಾರ್ಜುನ ಕನಸಿನ ರೂಪದಲ್ಲಿ ಕಾಣಿಸಿಕೊಳ್ಳುವುದು ಫ್ರಾಯ್ಡನ ಮನೋವೈಜ್ಞಾನಿಕ ಹಿನ್ನೆಲೆಯಲ್ಲಿ ಹೇಳುವುದಾದರೆ ಅದು ಪ್ರೀತಿಯ ಉದಾತ್ತೀಕರಣ. ಸಾರಾಂಶ: ಅಕ್ಕಮಹಾದೇವಿ ಪ್ರಸ್ತುತ ಎರಡು ವಚನಗಳಲ್ಲಿ ತಾನು ಕನಸಿನಲ್ಲಿ ಕಂಡ ಕನಸಿನ ಕುರಿತು ವಿವರಿಸುತ್ತಿದ್ದಾಳೆ. ಒಂದು ರಾತ್ರಿ ಅಕ್ಕಮಹಾದೇವಿ ಗಾಢ ನಿದ್ರೆಯಲ್ಲಿರುವಾಗ ಅವಳಿಗೆ ಒಂದು ಕನಸು ಬೀಳುತ್ತದೆ. ಕನಸಿನಲ್ಲಿ ಆಕಿಯಕಡೆ ಓಲೆ ತೆಂಗಿನ ಕಾಯಿಯನ್ನು ಕಂಡಳು. ಹಾಗೆಯೇ ಚಿಕ್ಕ ಚಿಕ್ಕ ಜಡೆಗಳನ್ನು ಮತ್ತು ಸ್ವಚ್ಛ ಶುದ್ಧ ಹಲ್ಲುಗಳನ್ನು ಹೊಂದಿದ ಒಬ್ಬ ಸನ್ಯಾಸಿಯು ಅವಳ ಬಾಗಿಲಿಗೆ ಭಿಕ್ಷೆಗೆ ಬಂದನು. ಕದ ತೆರೆದು ನೋಡಿದಾಗ ಅವಳನ್ನು ಮುಂದಕ್ಕೆ ಹೋಗುತ್ತಿದ್ದನು. ಅವಳು ಸಹ ಅವನ ಹಿಂದೆ ಓಡಿ ಹೋಗಿ ಅವನ ಬೆಂಬತ್ತಿ ಅವನ ಕೈ ಹಿಡಿದಳು. ಆಗ ಅವಳಿಗೆ ತುಂಬಾ ಆಶ್ಚರ್ಯವಾಯಿತು. ಏಕೆಂದರೆ ಅವಳು ಕೈ ಹಿಡಿದಿದ್ದು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಅವನ ಪರಮ ದೈವ ಚನ್ನಮಲ್ಲಿಕಾರ್ಜುನನೇ ಆಗಿದ್ದನು. ಆ ಸನ್ಯಾಸಿಯನ್ನು ಅಕ್ಕ ತುಂಬಾ ಪ್ರೀತಿಯಿಂದ ಒಪ್ಪಿಕೊಂಡು ತಳವಳೆಗಾದಳು. ಚನ್ನಮಲ್ಲಿಕಾರ್ಜುನನನ್ನು ಕೂಡಿ ಕಣ್ಣು ತೆರೆದು ತಳವಳೆಗಾದಳು. ಹೀಗೆ ಎರಡು ವಚನಗಳಲ್ಲಿ ಅಕ್ಕಮಹಾದೇವಿಯು ತನ್ನ ಆರಾಧ್ಯದೈವ ಚನ್ನಮಲ್ಲಿಕಾರ್ಜುನನ ಹೊಗಳುವುದಕ್ಕೆ ಕನಸಿನ ಮುಖಾಂತರ ಅವನ ಮೇಲಿನ ಪ್ರೀತಿಯನ್ನು ತೋರಿಸಿದ್ದಾಳೆ.